ಸ್ನೇಹಿತರೆ, welcome back to my channel. ಇವಾಗ ಆಲ್ಮೋಸ್ಟ್ 12 ಗಂಟೆ 12:15 ಆಗಿದೆ. ಇಲ್ಲಿ ನಿಂಬೆಹಣ್ಣಿನ ಕಷಾಯ ಕೂಡ ಮಾಡ್ತಾಯಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಆಗ ನಿನ್ನೆಯಿಂದ ಗಂಟ್ಲು ಕಟ್ಕೊಳ್ತಾ ಇತ್ತು, ಬಟ್ ಇವಾಗ ಒಂಥರ ಜ್ವರ ಬರೋ ಥರ ಅನ್ನಿಸ್ತಾ ಇದೆ. ಸೊ ನಿಂಬೆಹಣ್ಣಿನ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತುಂಬ ಟೆಂಪ್ರೇಚರೆಲ್ಲ ಆಮೇಲೆ ಡಿಗ್ರಿ ಹಚ್ಚಿ ನೋಡಿದಾಗ ತೋರಿಸಿದ್ರೆ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಜಸ್ಟ್ ನಂಗೆ ಹಂಗೆ ಫೀಲ್ ಆಗ್ತಿದೆ ಅಷ್ಟೇ, ಏನು ಜ್ವರ ಅಂತ ತೋರಿಸ್ತಾ ಇಲ್ಲ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಒಂದು ಬೀಟ್ರೂಟ್ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚಾಪರಲ್ಲಿ ಹಾಕಿ ಚಿಕ್ಕದಾಗಿ ಕಟ್ ಮಾಡಿ ಪಲ್ಯ ಮಾಡ್ತೀನಿ. ಸೊ ಅದನ್ನೆಲ್ಲ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಜ್ವರ ಬಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ. ಇದರ ಜೊತೆಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to my channel Manyaskannadavlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೂಡ ರೆಡಿ ಆಯಿತು. ಇದು ಎಷ್ಟಿರುತ್ತೋ ಅದರ ಹಾಫ್ ಆಗಬೇಕಂತೆ ನನಗೂ ಕೂಡ ಬೇರೆಯವ್ರು ಹೇಳಿದ್ದು. ಸೊ ಇದನ್ನು ಕುಡಿದಾಗ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ಟ್ರೈ ಮಾಡಿದ್ದೆ ಜ್ವರ ಬಂದಾಗೆಲ್ಲ, ಈ ಸಲನೂ ಟ್ರೈ ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ನಿಂಬೆಹಣ್ಣಾಗಿತ್ತು, ಹಾಗಾಗಿ ಕಾಲು ಭಾಗ ಅಷ್ಟೇ ಹಾಕಿದ್ದೀನಿ ಒಂದು 300 ml ವಾಟರ್ಗೆ. ಇದು ಇವಾಗ ಕಮ್ಮಿ ಆಗಿದೆ. ಇದನ್ನು ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪನೇ ಕುಡಿದ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ, ನೀವು ಯಾರಾದರೂ ಬೇಕಿದ್ರೆ ಟ್ರೈ ಮಾಡಿ ನೋಡ್ಬೋದು ಅಂತ. ನೋಡಿ, ಮೊನ್ನೆ ಕೂಡ ಕಟ್ಟಿದ್ನಲ್ವ, ಇವತ್ತು ಇನ್ನೂ ಇಷ್ಟು ಉದ್ದಕ್ಕೆ ಕಟ್ಟಿದ್ದೀನಿ. ಮಿಕ್ಕಿದೆಲ್ಲ ಇದು ಇದಕ್ಕೆ ಇದರ ತೊಟ್ಟೇನಿದೆ ತುಂಬ ಗಿಡ್ದಾಗಿದೆ, ತುಂಬ ನನ್ನ ಕಪ್ಪಾಗಿಬಿಟ್ಟಿದೆ, ಹಂಗಾಗಿ ಬಿಟ್ಟಿದ್ದೀನಿ. ಇಷ್ಟು ಇದನ್ನೇನು ದೇವ್ರಿಗೆ ಹಾಕಲ್ಲ, ಹಾಗೆ ಮುಟ್ಕೊಳ್ತೀನಿ. ತುಂಬ ಅಂದರೆ ಫ್ರೆಶ್ ಆಗೇನಿಲ್ಲ, ಹಾಗಾಗಿ ನಾನೇ ಮುಟ್ಕೊಳ್ತೀನಿ. ಬಟ್ ಇಷ್ಟ ಆಗುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಮೊನ್ನೆನೂ ಇದಕ್ಕಿಂತ ಉದ್ದವಾಗಿ ಕಟ್ಟಿದ್ದೆ, ಇವತ್ತು ಇಷ್ಟು ಉದ್ದದಾಗಿದೆ. ಆಲ್ರೆಡಿ ನನ್ನ ವಾಯ್ಸ್ ಚೇಂಜ್ ಆಗ್ತಾ ಇದೆ, ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಇರ್ಬೋದು.
ಮತ್ತು ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಮತ್ತು ಟಿಫನ್ಗೆ ಎರಡು ಸೇರಿ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಅಷ್ಟೊಂದು ಆರೋಗ್ಯ ಕೂಡ ಸರಿ ಇರಲಿಲ್ಲ ನನಗೆ, ಹಾಗಾಗಿ ಎರಡು ಸೇರಿ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಮಧ್ಯಾಹ್ನ ಸ್ವಲ್ಪ ವೈಟ್ ರೈಸ್ ಮತ್ತು ಮೊಸರು ಏನಾದ್ರು ತಿನ್ಕೊಳ್ಳೋಕ್ಕಾಗತ್ತೆ ಇದ್ರ ಜೊತೆಗೆ ಅಂತ ಲಂಚ್ ಬಾಕ್ಸು ಕೂಡ ಇದನ್ನೇ ಪ್ಯಾಕ್ ಮಾಡಿ ಕಳಿಸ್ದೆ ನಾನು ಇವತ್ತು. ಅದಾದ ನಂತರ ಮತ್ತೆ ಏನನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ನೂ ಕೂಡ ಜಾಸ್ತಿ ಆಯಿತು ನನಗೆ, ಸ್ವಲ್ಪ ಗಂಟ್ಲು ಕಟ್ಟೋದು ಆ ಥರದ್ದೆಲ್ಲ, ಹಾಗಾಗಿ ಏನೂ ವೀಡಿಯೋ ಮಾಡಲಿಲ್ಲ. ಮತ್ತು ನಾನು 2 ದಿನ ಆದಮೇಲೆ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಆಲ್ಮೋಸ್ಟ್ ಹುಷಾರಾಗಿದ್ದೀನಿ, ಹಾಗಾಗಿ ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿ ಮೇಲ್ಗಡೆ ಹಾಕಿದ್ದೆ. ಹುಷಾರಿಲ್ಲ ಅಂತ ಏನೂ ಮಾಡದೇನಿರಲಿಲ್ಲ, ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಮೇಲ್ಗಡೆ ಹಾಕಿದ್ದೆ. ಅದನ್ನು ಇವಾಗ ಮಡಚಿ ಇಡ್ತಾಯಿದ್ದೀನಿ.
ನೀವು ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದೇ ಚಾರ್ಜಸ್ ಎಲ್ಲ ಅಪ್ಲೈ ಆಗೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವಾಗ ನಾನು ಹಾಗೆ ಹಾಡೆಲ್ಲ ಹೇಳ್ಕೊಳ್ತಾ, ಅಂದರೆ ಸಣ್ಣದಾಗಿ ಹಾಡು ಹೇಳ್ತಾ ಇದ್ದೀನಿ. ಬಟ್ಟೆ ಮಾಡಿಸ್ಬೇಕಿದ್ರೆ ಬೋರ್ ಆಗುತ್ತೆ ಅನ್ನಿಸ್ದಾಗ ಅಥವಾ ಏನಾದರೂ ಕೆಲಸ ಮಾಡಬೇಕಿದ್ರೆ ಬೋರ್ ಆದಾಗ ಈ ರೀತಿ ಸಾಂಗ್ ಹೇಳ್ತಾ ನಾನು ನನ್ನ ಕೆಲಸವನ್ನೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ತುಂಬ ಅದನ್ನೇ ಹಾಕಿಲ್ಲ ನಾನು, ಸಾಂಗನ್ನು ಹಾಗೆ ಇದೆಯೋ ಹಾಗೆ ಹಾಕಿಲ್ಲ. ಕಾಪಿರೈಟ್ ಕೂಡ ನನಗೆ ಕ್ಲೈಮ್ ಆಗುತ್ತೆ ಆ ರೀತಿ ಹಾಕೋದ್ರಿಂದ.
ನಮಸ್ಕಾರ ಸ್ನೇಹಿತರೆ, ಮತ್ತೆ welcome back ನನ್ನ ಚಾನಲ್ಗೆ. ಇವಾಗ ಮತ್ತೆ 2 ದಿನ ಆದಮೇಲೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ನೋಡಿರ್ಬೋದು ನೀವು, ನಾನು ಒಂಥರ ಹುಷಾರಿಲ್ಲದೆ ಇರೋ ಥರ ಆಗ್ತಾಯಿದೆ ಅಂತೆಲ್ಲ ಹೇಳಿದ್ದೆ. ಆದಮೇಲೆ ಕಂಪ್ಲೀಟಾಗಿ 2 ಡೇಸ್ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಒಂಥರ ಕಷ್ಟ ಆಗ್ತಾಯಿತ್ತು, ಜ್ವರನೂ ಬರ್ತಾ ಇರಲಿಲ್ಲ, ಬಟ್ ಮೈಕೈ ನೋಯ್ತಾ ಇತ್ತು, ಒಂಥರ ಎದೆ ನೋಯ್ತಾ ಇತ್ತು. ಅದಾದಮೇಲೆ ಏನೋ ಒಂಥರ ಹೊಟ್ಟೆ ನೋವು ಈ ಥರ ಎಲ್ಲ ಸಡನ್ನಾಗಿ ಸ್ಟಾರ್ಟ್ ಆಯಿತು. ಯಾಕೆ ಸ್ಟಾರ್ಟ್ ಆಯಿತು ಅಂತ ನಂಗೆ ಇದುವರೆಗೂ ಗೊತ್ತಿಲ್ಲ, ಬಟ್ ಆ ಥರ ಎಲ್ಲ ಆಯಿತು. ಹಾಗಾಗಿ ಅದೆಲ್ಲ ಸುಧಾರಿಸ್ಕೊಳ್ಳೋದಕ್ಕೆ ನನಗೆ 2 ಡೇಸ್ ಬೇಕಾಯಿತು. ಅದಕ್ಕೆ ಏನೂ ವೀಡಿಯೋ ಮಾಡಿರಲಿಲ್ಲ. ಅದಾದ ನಂತರ ಇವಾಗ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆ ನಾನು ಒಂದು ಸ್ಯಾರಿಗೆ ನನಗೆ ಬ್ಲೌಸ್ ಪೀಸ್ ಬೇಕಾಗಿತ್ತು. ಒಂದು 10 ವರ್ಷದ ಹಳೆ ಸ್ಯಾರಿ, 11 ವರ್ಷದ ಹಳೆ ಸ್ಯಾರಿ. ಬಟ್ ಅದರ ಬ್ಲೌಸ್ ಬರ್ತಾ ಇಲ್ಲ. ಬಟ್ ನಂಗೆ ಈ ಸೀರೆ ಬೇಕೇ ಬೇಕು. ನಂಗೆ ಬೇರೆ ಸ್ಯಾರಿ ಜೊತೆ, ಅಂದರೆ ಬೇರೆ ಬ್ಲೌಸ್ ಜೊತೆ ನನಗೆ ಇದು ಹಾಕ್ಕೊಳ್ಳೋಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಹಾಗಾಗಿ ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಫೈನಲಿ ಹೋಗಿ ತರೋಣ ಅಂತ ಇದಕ್ಕೆ ಬ್ಲೌಸ್ ಪೀಸ್ ತರೋದಕ್ಕೆ ಹೋಗಿದ್ದೆ. ಇದು ಜಾರ್ಜೆಟ್ ಮಟೀರಿಯಲ್ಲು, ತುಂಬ ಚೆನ್ನಾಗಿದೆ ಸ್ಯಾರಿ, ಬ್ಲ್ಯಾಕ್ ಸ್ಯಾರಿ. ಇದಕ್ಕೆ ಗೋಲ್ಡು ಮತ್ತು ಒಂಥರ ಮೆರೂನ್ ಕಲರಲ್ಲಿ, ಇಲ್ಲಿ ರೆಡ್ ಕಾಣಿಸ್ತಾ ಇದೆ, ಬಟ್ ಇದು ಮೆರೂನ್ ಕಲರು. ಈ ಥರದ್ರಲ್ಲಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಈ ಆ್ಯಕ್ಚುಲಿ ನನ್ನ ಫಸ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮದುವೆಗಿಂತ ಮುಂಚೆ ಕಾಲೇಜಲ್ಲಿ ಸ್ಯಾರಿ ಡೇ ಇದ್ದಾಗ ನಾನು ತೊಗೊಂಡ ಸ್ಯಾರಿ. ನಾನು ತೊಗೊಂಡಿದ್ದು ಅಂದರೆ ನನ್ನ ಹಸ್ಬೆಂಡ್ ಕೊಡಿಸಿರೋ ಸ್ಯಾರಿ, ಸೆಲೆಕ್ಟ್ ಮಾಡಿದ್ದು ನಾನೇ, ಬಟ್ ಅವ್ರು ಕೊಡಿಸಿದ ಮೊದಲನೇ ಸ್ಯಾರಿ ಅನ್ಬೋದು. ಸೊ ನಂಗೆ ಇದ್ರ ಮೇಲೆ ತುಂಬ ಫೀಲಿಂಗ್ಸ್ ಇದೆ, ಎಮೋಷನ್ಸ್ ಇದೆ. ಹಾಗಾಗಿ ಇದಕ್ಕೆ ಒಂದು ಬ್ಲೌಸ್ ಬೇಕಿತ್ತು. ನನಗೆ ಮಾಮೂಲಿ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕಿದ್ರೆ ಅದು ಅಷ್ಟೊಂದು ಸೂಟ್ ಆಗ್ತಾ ಇರಲಿಲ್ಲ ಇದಕ್ಕೆ. ಇವಾಗೆಲ್ಲ ಮಿಸ್ ಮ್ಯಾಚ್ ಮಾಡ್ತಾರೆ, ಆದರೂ ಕೂಡ ನನಗೆ ಆ ಥರದ್ದು ಹಾಕೋಕ್ಕೆ ಇಷ್ಟ ಇರಲಿಲ್ಲ. ಸೇಮ್ ಇದಕ್ಕೆ ಯಾವ ರೀತಿ ಬಂದಿತ್ತು ಅದೇ ರೀತಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಪ್ಲೇನಲ್ಲೇ ಬಂದಿತ್ತು, ಪ್ಲೇನ್ ಮೇಲೆ ಈ ರೀತಿ ಬುಟ್ಟ ಬುಟ್ಟ ಥರ ಡಿಸೈನ್ ಇತ್ತು. ಬಟ್ ನನಗೆ ಆ ಥರ ಸಿಗಲಿಲ್ಲ. ಅದಕ್ಕೆ ನಾನು ತೋರಿಸ್ತೀನಿ ಇರಿ ಒಂದು ನಿಮಿಷ. ಈ ಥರ ಜಾರ್ಜೆಟ್ ಮಟೀರಿಯಲ್ ತೊಗೊಂಡೆ, ಸೇಮ್ ಇದೇ ಥರ ಇದೆ ನೋಡ್ಬೋದು. ಸ್ವಲ್ಪ ಇದು ತೆಳ್ಳಗಿದೆ, ಇದು ಸ್ವಲ್ಪ ದಪ್ಪಗಿದೆ ಅಷ್ಟೇ. ಅದು ಆಲ್ಮೋಸ್ಟ್ 99% ಮ್ಯಾಚ್ ಆಗುತ್ತೆ, ಸೇಮ್ ಜಾರ್ಜೆಟ್ ಮಟೀರಿಯಲ್ಲು. ಇದಕ್ಕೆ ಬುಟ್ಟ ಏನೂ ಇರಲಿಲ್ಲ. ಇದಕ್ಕೆ ಗೋಲ್ಡ್ ಕಲರಲ್ಲೇ ಪೈಪಿಂಗ್ ತರೋಣ ಅಂತ ಅಂದ್ಕೊಂಡೆ, ಅದು ಕೂಡ ಸಿಗಲಿಲ್ಲ. ಬಟ್ ನಾನು ಹೂ ತೋರಿಸಿದ್ನಲ್ವ, ಅದ್ರ ಮೇಲ್ಗಡೆ ಮೆರೂನ್ ಕಲರ್ ಅಂತ ಹೇಳಿದ್ನಲ್ವ, ಅದೇ ಕಲರಲ್ಲಿ ಈ ರೀತಿ ಕಾಪರ್ ಮೆರೂನ್ ಮಿಕ್ಸ್ಡ್ ಇರುವಂಥ ಒಂದು ಪೈಪಿಂಗ್ ಸಿಕ್ತು. ಸೊ ಇದನ್ನು ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇದನ್ನು ಕೂಡ ಸದ್ಯದಲ್ಲೇ ಸ್ಟಿಚ್ ಮಾಡ್ಕೊತೀನಿ. ಮಾಡ್ಕೊಂಡಾಗ
ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಅದಾದ ನಂತರ ಇನ್ನೊಂದು ಈ ಸ್ಯಾರಿ ಇತ್ತು. ಇದಕ್ಕೆ ಕೂಡ ನನಗೆ ಸೇಮ್ ಇದು ಜಾರ್ಜೆಟ್ ಮೆಟೀರಿಯಲ್ಲು. ಇದಕ್ಕೂ ಕೂಡ ಪ್ಲೇನ್ ಈ ಥರ ಕಲರ್ದು ಬಟ್ಟೆ ಬೇಕಿತ್ತು. ಇದು ನಾನು ತುಂಬ ಅಂಗಡಿ ಹುಡುಕಿದೆ, ಒಂದು 5-6 ಅಂಗಡಿ ಹುಡುಕಿದೆ, ಸಿಗಲಿಲ್ಲ. ಹಾಗೇನೆ ಅವತ್ತು ವಾಪಸ್ ಬಂದೆ. ಇನ್ನು ಬೇರೆ ಎಲ್ಲಾದ್ರು ಚಿಕ್ಕಪೇಟೆ ಅಥವಾ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಒಂದು ಶಾಪ್ ಇದೆ, ಅಲ್ಲಿ ಎಲ್ಲಾದರೂ ತರಬೇಕು, ಹೋಗಿ ತೊಗೊಂಡು ಬರಬೇಕು. ನಂಗೆ ಇದಕ್ಕೂ ಕೂಡ ಬೇಕೇ ಬೇಕು. ಇದನ್ನು ಕೂಡ ಒಂದು 9 ವರ್ಷದಿಂದ ನಾನು ಉಟ್ಕೊಂಡೇ ಇಲ್ಲ. ಇದು ನನ್ನ ಮದುವೆ ಟೈಮಲ್ಲಿ ಅಪ್ಪ ಅಮ್ಮ ಉಡುಗೊರೆ ಮಾಡಿದಂಥ ಸ್ಯಾರಿ. ನೀವು ಅನ್ಕೋಬೋದು ಏನು ಈ ರೀತಿ ಫ್ಯಾನ್ಸಿ ಸ್ಯಾರಿ ತೊಗೊಂಡಿದ್ದಾರೆ ಅಂತ. ಎಲ್ಲರೂ ಕೂಡ ಸಿಲ್ಕ್ ಸ್ಯಾರಿ, ಬಾರ್ಡರ್ ಸ್ಯಾರಿ ತೊಗೊತಾರೆ, ಬಟ್ ನನಗೆ ಆಗಿಂದನೂ ಈ ರೀತಿ ಫ್ಯಾನ್ಸಿ ಸ್ಯಾರಿನೇ ಇಷ್ಟ. ಇದು ಫಸ್ಟ್ ಬಂದಿತ್ತು ಆವಾಗ ಒಂಥರ ಹಾಫ್ ಹಾಫ್ ಸ್ಯಾರಿ ಥರ ಫುಲ್ ವರ್ಕ್ ಎಲ್ಲ ಇದೆ. ಆವಾಗ ನಾನು ಇದಕ್ಕೆ 2500 ಪೇ ಮಾಡಿದ್ದೆ. ಇವಾಗ 10.5 ವರ್ಷದ ಹಿಂದೆ. ತುಂಬ ಚೆನ್ನಾಗಿತ್ತು. ನಾನು ಯಾವುದೇ ಬಾರ್ಡರ್ ಸ್ಯಾರಿ, ನನ್ನ ಮುಹೂರ್ತದ ಸ್ಯಾರಿ ಮತ್ತು ಆಮೇಲೆ ವಾಗ್ದಾನ ಸ್ಯಾರಿ ಅಂತ ಇರುತ್ತೆ, ಅದೆರಡನ್ನು ಬಿಟ್ಟು ನಾನು ಮತ್ತೆ ಯಾವುದನ್ನು ಕೂಡ ಬಾರ್ಡರ್ ಸ್ಯಾರಿ ಆಗಲಿ ಸಿಲ್ಕ್ ಸ್ಯಾರಿ ಆಗಲಿ ತೊಗೊಂಡಿಲ್ಲ. ಎಲ್ಲ ಕೂಡ ಫ್ಯಾನ್ಸಿ ಸ್ಯಾರಿ, ಅಂದರೆ ಸಾಫ್ಟ್ ಜಾರ್ಜೆಟ್ ಸ್ಯಾರಿ ಆ ಥರನೇ ತೊಗೊಂಡಿದ್ದು. ಈ ರೀತಿ ತೊಗೊಂಡಿದ್ದೆ. ಈವನ್ ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಕೂಡ ಬಾರ್ಡರ್ ಸ್ಯಾರಿ ಅಲ್ಲ, ಅದು ಕೂಡ ಒಂಥರ ಫ್ಯಾನ್ಸಿ ಸ್ಯಾರಿನೇ. ಅದ್ರ ಮಟೀರಿಯಲ್ ತುಂಬ ಚೆನ್ನಾಗಿದೆ. ಅದರ ಪಿಕ್ಕನ್ನು ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಯಾವ ಥರದ್ದು ಅಂತ. ಆ ಥರ ಸ್ಯಾರಿ ನನ್ನ ಹಸ್ಬೆಂಡ್ ಎಲ್ಲ ತಂದಿರುವಂಥದ್ದು. ಅದು ಕೂಡ ಆ ಥರದ್ದೇ ಸೀರೆ. ಅವರಿಗೂ ಕೂಡ ಬಾರ್ಡರ್ ಸ್ಯಾರಿಗಿಂತ ಈ ರೀತಿ ಸ್ಯಾರಿನೇ ಇಷ್ಟ ಆಗುತ್ತೆ. ಹಾಗಾಗಿ ಎಂಗೇಜ್ಮೆಂಟ್ ಕೂಡ ಅವ್ರು ಅದೇ ಥರ ತಂದಿದ್ರು. ನಾನು ಕೂಡ ಅವಾಗ ತುಂಬ ಸಣ್ಣಕ್ಕಿದ್ದೆ, ಹಾಗಾಗಿ ನನಗೂ ಈ ರೀತಿ ಸೀರೆನೇ ಉಟ್ಕೊಳ್ಳೋದಕ್ಕೆ ಈಸಿ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಈ ರೀತಿಯೇ ತೊಗೊಂಡಿದ್ದೆ. ಹಾಗಾಗಿ ಇದು ನನ್ನ ಮದುವೆಯಲ್ಲಿ ನನ್ನ ಅಪ್ಪ ಅಮ್ಮ ಉಡುಗೊರೆ ಮಾಡಿರುವಂಥ ಸ್ಯಾರಿ. ಇದ್ರ ಬ್ಲೌಸ್ ಕೂಡ ಇವಾಗ ಬರಲ್ಲ, ಹಾಗಾಗಿ ಇದಕ್ಕೆ ಬ್ಲೌಸ್ ಹುಡುಕ್ತಾ ಇದ್ದೀನಿ. ಇದಕ್ಕೆ ಇನ್ನೂ ಸಿಕ್ಕಿಲ್ಲ, ಈ ಕಲರ್ ಸಿಗೋದೇ ಇಲ್ಲ ಅಂತಾರೆ ಎಲ್ಲ ಕಡೆ ಕೂಡ. ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ. ವಿಡಿಯೋದಲ್ಲಿ ಕಾಣಿಸೋ ಕಲರ್ ಬ್ಲೌಸ್ ಪೀಸ್ ಅದು ಇತ್ತು ಶಾಪಲ್ಲಿ, ಬಟ್ ಆ ಕಲರ್ ಅಲ್ಲ ಇದು, ಇನ್ನೂ ಸ್ವಲ್ಪ ಬೇರೆ ಕಲರು, ಇನ್ನು ಒಂಥರ ಕಲರು. ಆ ಕಲರ್ದು ಈ ರೀತಿ ಮೇಲ್ಗಡೆ ಬ್ಲ್ಯಾಕ್ ಬರುತ್ತೆ. ಇದರ ಫೋಟೋ ಕೂಡ ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಇದನ್ನು ತುಂಬ ಉಟ್ಟಿದ್ದೀನಿ. ಆವಾಗ ಒಂದು ವರ್ಷ ಆಲ್ಮೋಸ್ಟ್ ಎಲ್ಲ ಕಡೆ ಇದನ್ನೇ ಉಟ್ಟಿದ್ದೀನಿ. ನಂಗೆ ತುಂಬ ಇಷ್ಟ ಆಗ್ತಾ ಇತ್ತು, ಮತ್ತು ಉಟ್ಕೊಳ್ಳೋದಕ್ಕೂ ಕೂಡ ತುಂಬ ಈಸಿ ಆಗ್ತಿತ್ತು. ಅದಕ್ಕೋಸ್ಕರ ಸೊ ಇದಕ್ಕೊಂದು ಇನ್ನೂ ಹುಡುಕ್ಬೇಕು. ನಿಮ್ಗೆ ಯಾವುದಾದ್ರೂ ಶಾಪ್ ಗೊತ್ತಿರೋದಿದ್ರೆ ಅದನ್ನು ನನಗೆ ಸಜೆಸ್ಟ್ ಮಾಡ್ಬೋದು ಕಮೆಂಟಲ್ಲಿ. ನಾನು ಅಲ್ಲಿ ಹೋಗಿ ಚೆಕ್ ಮಾಡ್ತೀನಿ. ಈ ರೀತಿ ಜಾರ್ಜೆಟ್ ಮೆಟೀರಿಯಲ್ ಇರುವಂಥದ್ದು ಪೀಸ್ದು ಇದಕ್ಕೊಂದು ಹುಡುಕಬೇಕು. ಇದಕ್ಕೆ ಲೈನಿಂಗು, ಥ್ರೆಡ್ಡು ಎಲ್ಲ ಕೂಡ ತೊಗೊಂಡು ಬಂದೆ, ಪೈಪಿಂಗ್ಸು ಎಲ್ಲ ತೊಗೊಂಡ್ಬಂದೆ. ಇದನ್ನು ಇವತ್ತು ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ. ಇನ್ನು ಅಡುಗೆ ಎಲ್ಲ ಮಾಡಿ ಮುಗಿಸಿ ಈ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಪುಟಾಣಿ ವ್ಲಾಗ್ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.